ಹೆಂಗಾನ ಮಾಡಿ ಆ ಮುದುಕಿ ಬರುವಷ್ಟರಲ್ಲಿ ಆ ಅಜ್ಜಿನ ತೆಗಿರೋ ಒಡವೆನೆಲ್ಲ ನಾನು ಇಸ್ಕೊಬಿಡ್ಬೇಕು. ಹ್ಮ್ ಆ ಅಜ್ಜಿ ಇನ್ನೇನು ಬರಲ್ಲ ಅನ್ಸತ್ತೆ. ನೀನು ಬೇಡ, ನೀನು ಒಡವೆನೂ ಬೇಡ ಅಂತಾನ ಬೈದು ಹೋಗ್ಯವಳೆ ಅಂತೆ. ಬರಲ್ಲ, ಪಕ್ಕ ಬರಲ್ಲ ಅವಳು. ಹ್ಮ್ ಆ ಅಜ್ಜನ ತೆಗಿರೋ ಒಡವೆನೆಲ್ಲ ನಾನೇ ಇಸ್ಕೊಂಬಿಡೋಣ ಹೆಂಗಾನ ಮಾಡಿ. ಇನ್ನೊಬ್ರು ಯಾರಾದ್ರೂ ಕಣ್ಣಾಕಕ್ಕೂ ಮೊದಲು ಆ ಒಡವೆ ಎಲ್ಲ ಮೊದ್ಲು ಆ ಮುದ್ಕುನ್ ತೆಗಿಂದನ ಕಿತ್ಕೊಬಿಡ್ಬೇಕು. ಹ್ಮ್ ಸರಿ, ಈಗ ಹೋಗಿ ಆ ತಾತ ಏನ್ ಮಾಡ್ತಾ ಇದ್ದಾನೆ ಮನೆಗೆ ಅಂತನ ನೋಡ್ಕೊಂಡ್ ಬರ್ತೀನಿ. ಹ್ಮ್ ಹಿಂಗೇನೆ ಅವನಿಗೊಂದು ಸ್ವಲ್ಪ ಬೆಣ್ಣೆ ಸವರ್ಬಿಟ್ಟು ಆ ಒಡವೆ ಹೆಂಗಿದ್ರು ಅವನೇನು ಮಾಡಲ್ವಲ್ಲ, ನನಗಾದ್ರೂ ಕೊಡಜ್ಜ, ನಾನಾದ್ರೂ ಹಾಕಂತೀನಿ, ಮದ್ವೆಗೆ ಪದ್ವಿಗೆ ಹೋಗಕ್ಕೆ ಬೇಕಾಗುತ್ತೆ, ನನ್ನ ಹತ್ರ ಒಂದು ಬಂಗಾರದ ಒಡವೆ ಇಲ್ಲ ಅಂತನ ಸ್ವಲ್ಪ ಬೇಜಾರು ಮಾಡ್ಕೊಂಡು ಹೇಳ್ತೀನಿ. ನೋಡೋಣ ಏನಂತಾನೆ ಅಂತಾನ. ಹ್ಮ್ ಹೆಂಗೋ ಕೈಗೆ ಬಂದಿರೋ ತುತ್ತ ಬಾಯಿಗೆ ಹಾಕೊಂಡ್ಬಿಡ್ಬೇಕು. ಹ್ಮ್ ನೆಲಕ್ಕೆ ಬೀಳಕ್ ಬಿಡಬಾರ್ದು, ಇನ್ನೊಬ್ರು ಪಾಲಾಗಕ್ಕೆ ಬಿಡಬಾರ್ದು. ಇನ್ನೊಬ್ರು ಪಾಲಾಗೋವಷ್ಟರಲ್ಲಿ ನಾನು ನನ್ನ ಕಡೆ ಕೇಳ್ಕೊಂಬಿಡ್ಬೇಕು ಅದನ್ನ. ಹ್ಮ್ ಸಿಕ್ಕಿರೋ ಅದೃಷ್ಟನ ಕಳ್ಕೊಬಾರ್ದು. ಹ್ಮ್ ನನಗೇನು ಒಳ್ಳೆ ಕೆಲಸಕ್ಕೆ ಹೊರಟಿದ್ದೆ, ಮಧ್ಯದಾಗೆ ಬೆಕ್ಕಡ್ಡ ಬಂದಂಗೆ ಇವಳೊಬ್ಳು ಬಂದ್ಲು. ಹ್ಮ್ ಎದುರಿಗೆ ಥು, ನೋಡ್ಮಕ ನೋಡಿದ್ರೆ ಕೆಲಸ ಆಗಲ್ಲ ಅನ್ಸುತ್ತೆ. ಹ್ಮ್ ಏನೇ ಸಾಕಮ್ಮ, ನಾನು ನೋಡಿ ಅತ್ತಿ ತಿರ್ಕೊಂಡು ಏನೋ ಗೊಣಿಕೆಂತ ಇದ್ಯಾ ಯಾಕೆ? ಹಾ ಏನೂ ಇಲ್ಲ, ಸುಮ್ಮನೆ ನಾನು ಹಿಂಗೆ ಏನೋ ಮಾತಾಡ್ಕೊಂತಿದ್ದೆ ಅಷ್ಟೇನೆ. ಏನ್ ಬಂದಿದ್ದು, ಯಾಕೆ ಬಂದೆ ನಮ್ಮಂತಕ್ಕೆ, ಏನ್ ಬೇಕಾಗಿತ್ತು? ಏನೂ ಇಲ್ಲ, ನಿನ್ ಸೊಸೆತಾಗೆ ಒಂದಿಟ್ಟು ಒಗ್ಗರಣೆ ಹಾಕಕ್ಕೆ ಸಾಸಿವೆ ಇಸ್ಕೊಂಡು ಹೋಗೋಣ ಅಂತ ಬಂದೆ. ನೀನು ಸೊಸೆ ಇದ್ದಾಳ? ಸೊಸೆನಾ? ಅವಳು ಇಲ್ಲೇ ಎಲ್ಲೋ ಓದ್ಲಪ್ಪ, ಎಲ್ಲಿ ಓದ್ಲೋ ಏನೋ ಗೊತ್ತಿಲ್ಲ, ಹೊರಗಡೆಗೆ ಏನೋ ಓದ್ಲೇನೋ. ಬತ್ತಾಳೆ, ಇಸ್ಕೊಂಡು ಹೋಗಿವಂತೆ, ಇಲ್ಲೇ ನಿಂತ್ಕೊಂಡಿರು, ನನ್ಗೊಂದ್ ಸ್ವಲ್ಪ ಕೆಲಸ ಐತೆ, ಹೋಗ್ ಬರ್ತೀನಿ. ಹೌದಾ? ಅಯ್ಯೋ, ಎಲ್ಲಿಗೆ ಹೋಗ್ತೀಯ, ಏನ್ ಕೆಲ್ಸನೇ ಸಾಕಮ್ಮ? ಅಲ್ಲ, ನಾವು ಈ ಒಂದ್ ಮೂರ್ ದಿವಸದಿಂದ ಗಮನಿಸ್ತಾ ಇದೀವಮ್ಮ, ಏನ್ ಅವ ಅಜ್ಜಿಗೆ ಮನೆಯಿಂದಾನೇ ಅಡ್ಗೆ ಮಾಡ್ಕೊಂಡು ತಗೊಂಡೋಗ್ ಕೊಡ್ತೀಯಾ? ಆ ಅವ ಅಜ್ಜನ ಜೊತೆಗೆ ಕುರಿ ಮೇಯ್ಸಕ್ ಹೋಗ್ತೀಯಾ? ಆ ಕಿಲ ಕಿಲ ಅಂತ ನಗ್ತಿರ್ತೀರ ಇಬ್ರುನು, ಏನ್ ಸಮಾಚಾರ? ಆ ಮೊದ್ಲು ನೋಡಿದ್ರೆ ಅವ ಅಜ್ಜನ ಉರ್ದ್ ಬೀಳ್ತಿದ್ದೆ, ಮಾತಾಡ್ಸಿದ್ರೆ ಸಾಕು ಹಿಂದ್ ಬರ್ತಾನೆ ಮುದ್ಕ, ಹಂಗೆ ಹಿಂಗೆ ಅಂತಾನ ಬೈತಿದ್ದೆ. ಈಗೇನು ಸಮಾಚಾರ ಹಿಂಗೆ? ಆ ಹಿಂಗೇನೆ ಜನಗಳಿಗೆ ಯಾರಿಗಾದ್ರೂ ಒಂದಿಷ್ಟು ಯಾರನ್ನ ಸಹಾಯ ಮಾಡಿದ್ರು ಅಂದ್ರೆ ಬರೀ ಕೆಟ್ಟ ದೃಷ್ಟಿಯಿಂದನೇ ನೋಡೋದು. ಹಾ, ಏನೋ ಅಜ್ಜಿಗೆ ಯಾರು ಇಲ್ವಲ್ಲ, ಅದಕ್ಕೆ ಪಾಪ ಮುದ್ಕ ಏನ್ ಮಾಡ್ತೀಯ, ಕಷ್ಟದಾಗ ಇದ್ದಾನೆ ಅಂತ ನಾವು ಏನನ್ನ ಮನೆಗೆ ಏನ್ ಮಾಡ್ತೀವೋ ಅದನ್ನ ಒಂದಿಷ್ಟು ತಗೊಂಡೋಗಿ ಕೊಡ್ತೀನಮ್ಮ, ಅಷ್ಟಕ್ಕೆ ನಿನ್ಗೆ ಅನುಮಾನನ? ಹಾ, ಹಿಂಗೆಲ್ಲ ನಾನು ಅನುಮಾನ ಪಡಬಾರ್ದು, ಪಾಪ ಏನೋ ವಯಸ್ಸಾಗಿರೋ ಮುದುಕೋಗಿ ಅಂತ ಹೇಳಿ ತಗೊಂಡೋಗಿ ಕೊಡ್ತೀನಿ ಅಷ್ಟೇನೆ. ಹಾ, ನೀನಂತೂ ಕೊಡಲ್ವಲ್ಲ ಯಾರಿಗೂ, ಬಿಡು, ಕೊಡೋದ್ನಾದ್ರೂ ನೋಡಿ ಸಂತೋಷ ಪಡು, ಹೊಟ್ಟೆ ಕಿಚ್ಚು ಪಡ್ಬೇಡ. ಹಾ, ಹೊಟ್ಟೆ ಕಿಚ್ಚೇನು ಇಲ್ಲಮ್ಮ. ಅಯ್ಯೋ ಕೊಡು ಕೊಡು, ಒಳ್ಳೆ ಕೆಲಸನೇ ಮಾಡ್ತಾ ಇದೀಯಾ, ಆದ್ರೆ ಲಾಭ ಇಲ್ದಲೇನೆ ನೀನು ಹಂಗೆಲ್ಲ ಯಾರಿಗೂ ಏನು ಕೊಡಾಳು ಅಲ್ಲ, ತಗಮಲ್ವೋ ಅಲ್ಲ, ಅದಕ್ಕೆ ಅವದ್ನಿಂದ ಏನಾದ್ರೂ ಲಾಭನಾ ಅಂತ ಯೋಚನೆ ಮಾಡ್ತಿದ್ದೆ ಅಷ್ಟೇನೆ. ಹಾ, ಅಂದ್ರೆ ಏನ್ ನಿನ್ ಮಾತಿನ ಅರ್ಥ? ಹಾ, ಅವಜ್ಜ ನನಗೇನೋ ಕೊಡ್ತಾನೆ ಅಂತ ನೀನ್ ಹೇಳ್ತಾ ಇರೋದು? ಅವಜ್ಜಂತ ಏನೈತಿ ಕೊಡಕ್ಕೆ? ಹಾ, ಏನೋ ಕೈಲಾದ ಮುತ್ಕ ಅಂತೇಳಿ ಸಹಾಯ ಮಾಡಿದ್ರೆ ನೋಡು ಹೆಂಗ್ ಮಾತಾಡ್ತಾರೆ ಜನಗಳು. ಹಾ, ಮುಚ್ಕೊಂಡು ಸಾಸಿವೆ ಇಸ್ಕೊಂಬಕ್ ಬಂದಿದ್ಯೇನೋ, ಇಸ್ಕೊಂಡು ಹೋಗ್ತಾ ಇರು. ನನ್ ಸುದ್ದಿ ಬೇಡ, ನಾನು ಯಾರಿಗಾದ್ರೂ ಏನನ್ನ ಕೊಡ್ತೀನಿ, ನಿನಗೇನೆ ಅದೆಲ್ಲ ನಾ ಕಟ್ಕೊಂಡು ಏನಾಗ್ಬೇಕಾಗೈತೆ? ಹಾ, ಅಯ್ಯೋ ಬಿಡೆ ತಾಯಿ, ನಾನ್ ಏನೋ ಮಾತಿ ಕೇಳ್ದೆ, ನೀನ್ ಹಂಗೆಲ್ಲ ಏನು ಉಪಯೋಗ ಇಲ್ದಲ್ಲಿ ಯಾರಿಗೂ ಸಹಾಯ ಮಾಡಲ್ಲ ಅಂತಾನ, ನೀನ್ ಯಾಕೆ ಹಂಗಾಡ್ತಾ ಇದೀಯ? ಹೋಗು. ಹಾ, ಬಂದು ಬಿಡ್ತಾಳೆ ಎಲ್ಲದಕ್ಕೂ ನಂದೊಂದೇ ಲಿಕ್ಲಿ ಅಂತಾನ. ಹಾ, ಬೆಕ್ಕಡ್ಡ ಬಂದಂಗಾಗುತ್ತೆ ಎಲ್ಗನ ಹೊಲ್ಟಾಗ. ಇದ್ಯಾಕೆ ಹಿಂಗಾಡ್ತಾಳೆ ಇವಳು ಸಾಕಿ? ಹಾ, ಆ ತಾತ ಏನೋ ತೋರ್ಸ್ತಾ ಇದ್ದಾನೆ, ಏನೋ ಕೊಡ್ತೀನಿ ಅಂತ ಆಸೆ ತೋರ್ಸಿರ್ಬೇಕು, ಅದಕ್ಕೆ ಮತ್ತೀಗ ಇವಳು ಹಿಂಗೆಲ್ಲನ ಆಡ್ತಾ ಇರೋದು. ಹಾ, ಆ ಅಜ್ಜಿ ಬರತಕ ಅಷ್ಟೇನೆ ನಿನ್ನ ಆಟ, ಹೋಗು ಹೋಗು. ರಂಗಕಯ್ಯ ರಂಗಕಯ್ಯ, ಯಾಕೆ ಬಂದಿದ್ ನಮ್ಮಂತಕ್ಕೆ? ಏನಿಲ್ಲ ಕಣೆ ಗಂಗಿ, ಎಲ್ಗೋಗಿದ್ದೆ ನೀನು? ಅಲ್ಲ, ಒಂದಿಷ್ಟು ಸಾಸಿವೆ ಬೇಕಾಗಿತ್ತು ಒಗ್ಗರಣೆ ಹಾಕಕ್ಕೆ, ಅದಕ್ಕೆ ಇಸ್ಕೊಂಡು ಹೋಗೋಣ ಅಂತ ಬಂದೆ. ನಿಮ್ಮತ್ತೆ ಏನೇ ಆ ತಾತನ ಜೊತೆಗೆ ಹಂಗೆ ಆ ತಾತಗೆ ಏನೇನೋ ತಗೊಂಡೋಗಿ ಕೊಡ್ತಾಳೆ. ಹಾ, ಏನ್ ಸಮಾಚಾರ ಅವರಿಬ್ರದುನು? ಏನೋ ಕಣಕ್ಕ, ನಾನಂತೂ ಅದನ್ನೆಲ್ಲ ಕೇಳಕ್ ಹೋಗಲ್ಲ, ಹೆಂಗಾದ್ರೂ ಮಾಡ್ಕೊಂಡು ಹೋಗ್ಲೇಳು. ಹಾ, ಅದೇನು ತಾತ ಇದು ಮಾಡ್ಯಾವನೋ ಏನೋ ಗೊತ್ತಿಲ್ಲ, ಇಷ್ಟು ದಿನ ಬೈತಿತ್ತು, ಈಗ ತಾತ ತುಂಬಾ ಒಳ್ಳೆಯವನು, ಅವ್ರಿಗೆ ಸಹಾಯ ಮಾಡಿದ್ರೆ ನಮಗೂ ಒಳ್ಳೇದಾಗುತ್ತೆ ಅಂತನ ಅಡ್ಗೆ ಮಾಡಿ ಒಂದಿಷ್ಟು ಹೆಚ್ಚಾಗಿ ಮಾಡು ಅಂತ ಹೇಳಿ ತಗೊಂಡೋಗಿ ಕೊಟ್ಟು ಬರುತ್ತೆ. ಉಂಬಕ್ಕು ಯಾತನ ಬೋಂಡ ಗಿಂಡ ಮಾಡಿ ತಗೊಂಡೋಗಿ ಕೊಟ್ಟು ಬರೋದು, ಹಂಗೆಲ್ಲ ಮಾಡ್ತಿತ್ತ ಮತ್ತೆ. ಏನೋಪ್ಪ ನನಗೆ ಯಾಕೆ ಬೇಕು ಹೇಳಿದ್ರೆ ನನ್ನೇ ಬೈತೈತಿ, ಅದಕ್ಕೆ ನಾನೇನು ಕೇಳಕ್ ಹೋಗಲ್ಲ. ಹಾ, ಸಾಸ್ವೆನಾ ಬಾ ಕೊಡ್ತೀನಿ. ನಿಮ್ಮತ್ತೆ ಏನು ಉಪಯೋಗ ಇಲ್ದಿದೆ ಯಾರನ್ನೂ ಹತ್ರಕ್ಕೆ ಸೇರ್ಸೋಳು ಅಲ್ಲ, ಯಾರಿಗೂ ಒಂದು ರೂಪಾಯಿನೂ ಕೊಡೋಳು ಅಲ್ಲ. ಹಾ, ಅದೇನೋ ತಾತನ್ ತಗೈತೋ ಏನೋ ಗೊತ್ತಿಲ್ಲ. ಹಾ, ನಡಿಯಮ್ಮ, ನಮ್ಗೆ ಯಾಕೆ ಆ ತಾತ ಇರ್ಬೋದಾ ಮನೆಗೇನೆ? ಹ್ಮ್, ಈಗ ಹೆಂಗಾದ್ರೂ ಮಾಡಿ ಆ ಒಡವೆ ಎಲ್ಲ ನನಗೆ ಕೊಡು ಅಂತ ಕೇಳ್ತೀನಿ, ನೋಡೋಣ ಏನ್ ಹೇಳ್ತಾನೆ ಮುದ್ಕ ಹೆಂಗು. ಸಿದ್ದಜ್ಜ ಸಿದ್ದಜ್ಜ ಮನೆಯಾಗಿದೆಯೇ?
ಯಾರು ಸಾಕಮ್ಮನೆ? ಹ್ಞೂ ಐದಿನ ಬಾರ್ ಸಾಕಮ್ಮ ಬಾ.
ಹೆಂಗಾದ್ರೂ ಮಾಡಿ ಇವತ್ತು ಕೇಳೇ ಬಿಡ್ತೀನಿ, ನೋಡೋಣ ಮುದ್ಕ ಏನ್ ಹೇಳ್ತಾನೆ ಅಂತ. ಹಾ
ಬಾರ್ ಸಾಕಮ್ಮ ಬಾ.
ಏನಜ್ಜ, ಊಟ ಮಾಡ್ದ?
ಹ್ಞೂ ಮಾಡಿದೆ ಕಣ್ ಸಾಕಮ್ಮ, ಒಂದಿಷ್ಟು ಸಾರು ಕೊಟ್ಟಿದ್ದಲ್ಲ ನೀನು, ಅದಕ್ಕೆ ಅನ್ನ ಮಾಡ್ಕೊಂಡಿದ್ದೆ, ಉಂಡೆ ಈಗಿನ. ಹಾಂ, ಏನು ಸಮಾಚಾರ, ನೀನು ಉಂಡು ಬಂದೆ?
ಹ್ಞೂ, ನಾನು ಉಂಡು ಬಂದೆ. ಸಾಯಂಕಾಲಕ್ಕೆ ಯಾತನ ಅಡುಗೆ ಮಾಡ್ಕೊಂಡು ನಾನೇ ತಗೊಂಬಂದು ಕೊಡ್ತೀನಿ, ಏನೋ ಅಡುಗೆ ಮಾಡಕ್ ಹೋಗ್ಬೇಡ ಹಂಗ.
ಸರಿ ಸಾಕಮ್ಮ, ಹೆಂಗೋ ನೀನು ಒಬ್ಳು ಅಂತ ಹೇಳಿ ನನಗಿರೋದಕ್ಕೆ ಹೆಂಗೋ ಕಷ್ಟ ಸುಖ ನೋಡ್ತೀಯ, ಯಾತನ ಇಲ್ಲದೆ ಇರೋದ ತಂದು ಕೊಡ್ತೀಯ. ಹಾಂ ಕುಕ್ಕ
ಅಲ್ಲ, ಹಿಂಗೆ ಸಹಾಯ ಮಾಡಿದ್ರು ಜನಗಳು ಸಹಿಸ್ಕೊಂಬಲ್ಲ. ಹಾ, ಒಬ್ಬೊಬ್ರು ಒಂದೊಂದ್ ಥರ ಮಾತಾಡ್ತಾರೆ. ಅರ ಹಂಗಿ ಏನು ಉಪಯೋಗ ಇಲ್ದೇನೆ ಏನು ಮಾಡೋಳಲ್ಲ ಹಂಗೆ ಹಿಂಗೆ ಅಂತ ಮಾತಾಡ್ತಾಳೆ ನೋಡಜ್ಜ. ಹಾ,
ಮಾತಾಡೋರು ಮಾತಾಡ್ತಾರೆ ಬಿಡು ಸಾಕಮ್ಮ, ನಾನು ಅವತ್ತೇ ಹೇಳ್ತಿರ್ಲಿಲ್ವಾ ಫಸ್ಟಿಂದನೂ ಅದನ್ನೇ ಹೇಳ್ತಿರೋದು, ಜನಗಳ ಬಗ್ಗೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು, ಚೆನ್ನಾಗಿರ್ಬೇಕು ನಾವು ನೀವು ಅನುಸರಿಸ್ಕೊಂಡು ಅಂತಾನೆ. ಹಾಂ
ಅಲ್ಲ ಕಣಜ್ಜ, ನಿನ್ನ ಹೆಂಡತಿ ಮುತ್ತಜ್ಜಿ ಆ ಅಜ್ಜಿ ಬರಲ್ವೇ ನಿನ್ ಮೇಲೆ ಇಲ್ಲಿಗೆ? ಹಾ, ಬರಲ್ಲ ಅಂತ ಹೇಳ್ತೆ.
ಬರಲ್ವಂತಮ್ಮ, ನಾನು ಇನ್ಮೇಲೆ ಬರಲ್ಲ, ಸಾಯ್ತಕ ಅಲ್ಲೇ ಇರ್ತೀನಿ, ನೀನು ಹೆಂಗಾದ್ರೂ ಮಾಡ್ಕೊಂಡು ಸಾಯಿ ಅಂತ ಅಂದ ಅಂತ ಹೇಳೆ ಅವಳೆ. ಹಾಂ, ಅದಕ್ಕೆ ಬರ್ದಿದ್ರೆ ಓಟೆ ಹೊತ್ತು ಅಂತ ನಾನು ಸುಮ್ಮನಾಗಿದ್ದೀನಿ ಬಿಡು, ನನಗೇನು ನೀನಿದೀಯ ಸಾಕು.
<laughs> ಬರ್ದಿದ್ದೆ ಹೊಟ್ಟೆ ಹೊತ್ತು ಬಿಡಜ್ಜ, ಆ, ನಾನೆಲ್ಲ ನೋಡ್ಕೊಂತೀನಿ. ಆ ಅದ್ ಸರಿ, ಆ ಒಡವೆ, ರೇಷ್ಮೆ ಸೀರೆ ಅವನ್ನೆಲ್ಲನ ಯಾರಿಗೆ ಕೊಡ್ಬೇಕು ಅನ್ಕೊಂಡಿದ್ಯಾ? ಇನ್ನೇನ್ ನಿನಗೂ ವಯಸ್ಸಾಯ್ತು. ಆ,
ಯಾರಿಗೆ ಕೊಡನ್ ಸಾಕಮ್ಮ ನನಗೆ ಅಂತ ಯಾರಿದ್ದಾರೆ ಹೇಳು? ಮಕ್ಕಳ ಮರಿನ? ಹಾಂ, ಯಾರೂ ಇಲ್ಲ. ಹಾಂ, ನನಗೆ ಯಾರು ಕಷ್ಟಕ್ಕೆ ಆಗ್ತಾರೋ ಅವ್ರಿಗೆ ಕೊಡೋದು. ಹಾಂ.
ಹೌದಾ? ಅಲ್ಲ, ನಿನ್ ಕಷ್ಟ ಸುಖನ ನಾನು ಹಂಚ್ಕೊಂತಾ ಇದ್ದೀನಿ, ಯಾತನ ಇಲ್ದೇ ಇರೋದ ತಂದು ಕೊಡ್ತೀನಿ. ಆ, ಈಗ ಒಡವೆ ನಮ್ಮ ನಿಂತಾಗ ಇಕ್ಕೆಂಬುದು ಅಷ್ಟು ಒಳ್ಳೇದಲ್ಲ, ಯಾಕೆಂದ್ರೆ ನಿನ್ಗೆ ಬೇರೆ ವಯಸ್ಸಾತು. ರಾತ್ರಿ ಹೊತ್ನಾಗ ಯಾರನ್ನ ಬಂದು ಆ, ನಿನ್ನ ತಲೆ ಹೊಡೆದ ಆಮೇಲೆ ಒಡವೆ ಗಿಡವೆ ಹೊತ್ಕೊಂಡೋದ್ರೆ ಏನ್ ಮಾಡ್ತೀಯ? ಮನೆಗೆ ಇಕ್ಕೆಂಬುದು ಒಳ್ಳೇದಲ್ಲ. ಹ್ಮ್, ಅದಕ್ಕೇನೆ.
ಅದಕ್ಕೇನು ಮಾಡೋಣ? ಎಲ್ಲಿಕ್ಕನ?
ಅಯ್ಯೋ, ಎಲ್ಲೂ ಇಕ್ಬೇಡ ಕಣಜ, ನನ್ನ ಕೈ ಕೊಡು, ನಾನೆಲ್ಲನ ಇಕ್ಕೊಂತೀನಿ. ಹಾ, ನಾನೇನ್ ಬ್ಯಾರೆ ಹೇಳ ಹೇಳು.
ನಿನೀಗ? ಅಯ್ಯೋ, ನಿನಗೆ ಹೆಂಗೆ ಕೊಡನ್ ಸಾಕಮ್ಮ?
ಅಯ್ಯೋ, ಇದೇನಜ್ಜ, ನಾನು ನಿನ್ಗೆ ಊಟ ತಂದು ಕೊಡ್ತೀನಿ, ಯಾತನ ಈ, ಆ, ಬೋಂಡ ಗಿಂಡ ಮಾಡಿ ತಂದು ಕೊಡ್ತೀನಿ. ಹಾ, ನಿನ್ ಕಷ್ಟ ಸುಖ ನೋಡ್ಕೊಂತೀನಿ, ನನಗೆ ಕೊಡದೆ ಇನ್ಯಾರಿಗೆ ಕೊಡ್ತೀಯ? ಹಾ.
ಕಷ್ಟ ಸುಖ ಏನೋ ನೋಡ್ಕೊಂತೀಯ, ಆದರೆ ಹೆಂಡ್ತಿ ಇದ್ದಂಗೆ ಆಗಲ್ವಲ್ಲ. ಹಾಂ.
ಆ, ಅಂದ್ರೆ ಏನ್ ನಿನ್ ಮಾತಿನ ಅರ್ಥ?
ಆ ಏನೂ ಇಲ್ಲ, ಹೆಂಗೋ ನಮ್ಮ ಅಜ್ಜಿ ಬರಲ್ವಲ್ಲ, ಆ, ಅದಕ್ಕೆ ನೀನು ನನ್ನ ಮದುವೆ ಆಗ್ತೀಯಾ? ಮದುವೆ ಆದರೆ ನನ್ನ ತಗಿರೋ ಒಡವೆ, ದುಡ್ಡು, ಆ, ಸೀರೆ ಎಲ್ಲ ನಿನಗೆ ಕೊಡ್ತೀನಿ. ಹಾಂ.
ಇದೇನಪ್ಪ ಗ್ರಾಚಾರ? ಅಲ್ಲ, ಈ ಮುದ್ಕುಗೆ ಈ ವಯಸ್ಸಿನ ಮದ್ವೆ ಬೇಕಾ? ಹಾ, ಅಲ್ಲ, ನನ್ನ ಗಂಡ ಬೇರೆ ಇದ್ದಾನೆ, ಈ ವಜ್ಜಗುನು ಹೆಂಡತಿ ಇದ್ದಾಳೆ, ಯಾವ್ದೋ ಊರಾಗ ಇದ್ದಾಳೆ, ಅಂತದಾಗೆ ನಾವಿಬ್ರು ಮದ್ವೆ ಆಗಕ್ಕಾಗುತ್ತಾ? ಅಯ್ಯೋ, ಈ ಮುದ್ಕುಗೆ ಏನು ಹ್ಮ್, ಗೊತ್ತಾಗುತ್ತೋ ಇಲ್ವಪ್ಪ, ಮೈ ಮೇಲೆ ಜ್ಞಾನ ಇಲ್ಲ ಅನ್ಸುತ್ತೆ. ಹ್ಮ್, ಏನ್ ಹೇಳೋದು? ಒಡವೆ ಹೆಂಗಾನ ಮಾಡಿ ಕಿತ್ಕೋಬೇಕಲ್ಲ, ಏನ್ ಹೇಳೋದೀಗ?
ಸಾಕಮ್ಮ, ಸಾಕಮ್ಮ, ಏನು ಯೋಚನೆ ಮಾಡ್ತಾ ಇದೀಯಾ? ನಾನು ಹೇಳಿದ್ದು ಆ, ಅರ್ಥ ಆಯ್ತಾ? ನನ್ನ ಮದುವೆ ಆದರೆ ನಿನಗೆಲ್ಲ ಕೊಡ್ತೀನಿ ನೋಡು. ಹಾಂ.
ಅಜ್ಜ, ಈ ವಯಸ್ಸಿನಾಗ ನಿನಗೆ ಯಾಕೆ ಮದ್ವೆ ಚಪ್ಲ? ಆ? ಅಯ್ಯೋ, ಮದ್ವೆ ಗಿದ್ವೆ ಅಂತದೆ ಆದ್ರೆ ಸುಮ್ಮನಿರು, ಚೆನ್ನಾಗಿರಲ್ಲ ಅದೆಲ್ಲ, ಎಲ್ಲ ಆಡ್ಕೆ ಅಂತಾರೆ. ನನ್ನ ಗಂಡನೂ ಒಯ್ದಾನೆ, ನಿನಗೆ ಹೆಂಡ್ತಿನೂ ಒಯ್ದಾಳೆ, ಅಂಥದ್ರಾಗೆ ನಾವಿಬ್ರು ಮದ್ವೆ ಆಗಕ್ಕಾಗುತ್ತೆ? ಆ, ಏನೋ ನಾನು ಕಷ್ಟ ಸುಖಕ್ಕೆ ಆಗ್ತೀನಿ, ನನಗೆ ಒಡವೆ ಕೊಡು ಅಂದ್ರೆ ಮದ್ವೆ ಆಗು ಅಂತ ಹೇಳ್ತಿದ್ಯಲ್ಲ. ಹಾ.
ನನ್ನ ಮದುವೆ ಆದರೆ ನಾನು ಕೊಡ್ತೀನಮ್ಮ, ಇಲ್ದಿದ್ರೆ ಇಲ್ಲ. ಹಾಂ, ನನ್ನ ಮದುವೆ ಆದರೆ ನೀನು ನನ್ನ ಹೆಂಡ್ತಿಯಾಗಿ ಇದೇ ಮನೆಗಿರ್ತೀಯ, ನನ್ನ ಕಷ್ಟ ಸುಖ ನೋಡ್ತೀಯ, ಅದಕ್ಕೆ ಕೊಡ್ತೀನಿ. ನೀನು ಯಾವಾಗಲೂ ಒಂದು ದಿವಸ ಊಟಕ್ಕೆ ತಂದು ಕೊಡ್ತೀಯ, ಅದಕ್ಕೆ ಏನೋ ಒಂದಿಷ್ಟು ದುಡ್ಡು ಗಿಡ್ಡು ಕೊಡ್ಬೋದು ಅಷ್ಟೇ. ಏನೋ ಒಂದು ಐವತ್ತು ನೂರು ರೂಪಾಯಿನೋ ಕೊಡ್ಬೋದು, ಅದಕ್ಕೆ ಒಡವೆ ಎಲ್ಲ ಕೊಡೋಕ್ಕಾಗುತ್ತೆ. ಮದುವೆ ಆಗಿ ನಾನು ಮನೇಲೇ ಇರ್ತೀನಿ ಅನ್ನೋದಾದರೆ ಎಲ್ಲ ಕೊಡ್ತೀನಿ.
ಅಯ್ಯಯ್ಯೋ, ಇದೊಳ್ಳೆ ಗ್ರಾಚಾರಕ್ಕೆ ಬಂತಲ್ಲಪ್ಪ, ಈಗ ಏನು ಮಾಡೋದು? ಮದುವೆ ಆದರೆ ಒಡವೆ ಎಲ್ಲ ಸಿಗುತ್ತೆ, ಮದುವೆ ಆಗಲಿಲ್ಲ ಅಂದರೆ ಏನೂ ಸಿಗಲ್ಲ. ಬೇರೆ ಯಾರ ಪಾಲಾದರೂ ಆಗ್ಬಿಡುತ್ತೆ. ಯಾವಳಾದ್ರೂ ಒಡವೆ ಆಸೆಗೆ, ದುಡ್ಡಿನ ಆಸೆಗೆ ಇವನ್ನ ಕಟ್ಕೊಂಡು ಎಲ್ಲ ದೋಚ್ಕೊಂಡು ಹೋದ್ರೆ ಹೆಂಗೂ ಸಾಯಂಗ ಇದ್ದಾನೆ ಮುದ್ಕ. ಸುಮ್ಮನೆ ಮದುವೆ ಆಗ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲ ಒಡವೆ ಇಸ್ಕೊಂಬೋದೇ ಒಳ್ಳೇದು ಅನ್ಸುತ್ತೆ. ಏನು ಮಾಡಲಿ?
ಸಾಕಮ್ಮ, ಸಾಕಮ್ಮ, ಏನು ಯೋಚನೆ ಮಾಡ್ತಾ ಇದೀಯಾ? ಬೇಗ ಹೇಳು, ನನ್ನ ಮದುವೆ ಆಗ್ತೀಯಾ?
ಅಜ್ಜ, ಈ ಮದ್ವೆ ಗಿದ್ವೆ ಎಲ್ಲ ಯಾಕಜ್ಜ?
ನನ್ನ ಮದುವೆ ಆದರೆ ನಿನಗೆಲ್ಲ ಸಿಗುತ್ತೆ, ಇಲ್ದಿದ್ರೆ ಏನೂ ಸಿಗಲ್ಲ. ಹಾಂ ನೋಡು, ನಾಳೆ ತಕನ ಟೈಮ್ ತಗೊಂಡು ಹೇಳು, ಯೋಚನೆ ಮಾಡಿ ಚೆನ್ನಾಗಿ. ಹಾಂ ಹೋಗೀಗ.
ಸರಿ ಸರಿ ಆಯ್ತು, ಯೋಚನೆ ಮಾಡ್ತೀನಿ ನಾಳೆ ತಕನ. ಈ ಒಡವೆ ಎಲ್ಲ ಕೊಡ್ತೀಯಾ ಮದ್ವೆ ಆದವ್ರಿಗೆ?
ಹ್ಞೂ ಎಲ್ಲ ಕೊಡ್ತೀನಿ, ಹೋಗು ಈಗ ಯೋಚನೆ ಮಾಡ್ಕೊಂಡು ಯಾವುದಕ್ಕೊಂದು ನಿರ್ಧಾರ ತಿಳಿಸು ನನಗೆ.
ಅಯ್ಯೋ, ಏನು ಮಾಡೋದೀಗ? ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.